ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಉಗ್ರ ರಾಣಾ ಭಾರತಕ್ಕೆ ಹಸ್ತಾಂತರ, 26/11ರ ಮುಂಬೈ ದಾಳಿ ಸಂಚುಕೋರ ಕೊನೆಗೂ ಬಲೆಗೆ. ಇಎಂಐ ಹೊರೆ ಇಳಿಕೆ, ರೆಪೋ ದರ ಶೇಕಡ 0.25ರಷ್ಟು ಕಡಿತ, ಗೃಹ ವಾಹನ ಸಾಲ ಅಗ್ಗ. ಮತ್ತೆ 26 ರಫೇಲ್ ಯುದ್ಧ ವಿಮಾನ ಖರೀದಿ, ಬೃಹತ್ ರಕ್ಷಣಾ ಒಪ್ಪಂದಕ್ಕೆ ಅನುಮತಿ, 63 ಸಾವಿರ ಕೋಟಿ ರೂಪಾಯಿ ಒಡಂಬಡಿಕೆ. ಸುಂಕಾಸ್ತ್ರ ಜಾರಿಗೆ 90 ದಿನ ರಿಲೀಫ್ ಘೋಷಿಸಿದ ಟ್ರಂಪ್. ISSF ಶೂಟಿಂಗ್ ವಿಶ್ವಕಪ್, ವಿಜಯವೀರ್ಗೆ ಚಿನ್ನದ ಪದಕ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ನೀರಿನ ದರ ಭಾರೀ ಏರಿಕೆ, ಶೇಕಡ 20ರಿಂದ 35 ಹೆಚ್ಚಳ, ಗೃಹಬಳಕೆ ಲೀಟರ್ಗೆ ಕನಿಷ್ಠ 0.15 ಪೈಸೆ ಏರಿಕೆ. ಯುಪಿಐ ಪಾವತಿ ಮಿತಿ ಪರಿಷ್ಕರಣೆ, ಹೊಂದಾಣಿಕೆ ನಿಲುವು ತಳೆದ ಆರ್ಬಿಐ ಹಣಕಾಸು ನೀತಿ ಸಮಿತಿ ಸಭೆ. 2024ರಲ್ಲಿ ನಿರುದ್ಯೋಗ ಪ್ರಮಾಣ ಶೇಕಡ 4.9ಕ್ಕೆ ಇಳಿಕೆ. 17ರವರೆಗೆ ಮಳೆ ಸಾಧ್ಯತೆ. ಬ್ಯಾಡ್ಮಿಂಟನ್ ಏಷ್ಯಾ, ಸಿಂಧು ಶುಭಾರಂಭ, ಪ್ರಣಯ್ ಔಟ್, ಸೇನ್ಗೆ ಮೊದಲ ಸುತ್ತಲ್ಲೇ ಸೋಲು.